ಇಂದು ರಾಜ್ಯಾದ್ಯಂತ ಕೆಎಸ್ಆರ್ಟಿಸಿ ನೌಕರರು ಮುಷ್ಕರ ನಡೆಸುತ್ತಿರುವುದರಿಂದ ಬಸ್ ಸೇವೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿವೆ. ಇದರಿಂದಾಗಿ ಬಸ್ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ತೀವ್ರ ತೊಂದರೆ ಅನುಭವಿಸುವಂತಾಯಿತು. ಬಸ್ ನಿಲ್ದಾಣಗಳಿಗೆ ಆಗಮಿಸಿದ ನೂರಾರು ಪ್ರಯಾಣಿಕರು ಬಸ್ ಇಲ್ಲದೆ ತಮ್ಮ ತಮ್ಮ ಊರುಗಳಿಗೆ ತೆರಳಲು ಪರದಾಡುವ ದೃಶ್ಯ ಸಾಮಾನ್ಯವಾಗಿತು. ಸರ್ಕಾರ ಮತ್ತು ನೌಕರರ ನಡುವಿನ ಸಂಘರ್ಷ, ವೇತನ ಹೆಚ್ಚಳ ಮತ್ತು ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಾರಿಗೆ ನೌಕರರು ಈ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಸರ್ಕಾರ ಮತ್ತು ನೌಕರರ ನಡುವಿನ ಮಾತುಕತೆ ವಿಫಲವಾದ ಕಾರಣ ನೌಕರರು ಮುಷ್ಕರ ಮುಂದುವರಿಸಲು ನಿರ್ಧರಿಸಿದ್ದಾರೆ. ಈ ಅನಿರೀಕ್ಷಿತ ಮುಷ್ಕರದಿಂದ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಮುಂಚೆನೆ.
ಗೊತ್ತಿರ್ಲಿಲ್ಲ, ನಿನ್ನೆ ಊರ್ಗ್ ಹೋಗಿದ್ದು, ಇವತ್ ಬರ್ತಾ ಇದೀವಿ. ಆಸ್ಪತ್ರೆಗೆ ಹೋಗಿದ್ದು, ಅಲ್ಲಿ ನೋವು ಡ್ರೈವರ್ ಸ್ಟ್ರೈಕ್, ನಾಳೆ ಹೋಗೋಣ ಅಂತ, ನಾಳೆ ಇನ್ನೂ ಜಾಸ್ತಿ ಇದೆ ಅಂದ್ರಲ್ಲ, ಅದಕ್ಕೆ ಇವತ್ತು ಹೊರಟ್ವಿ.
ಎಷ್ಟು ಟಿಕೆಟ್ ಮಾಮೂಲಿ?
ಇವತ್ತೇನೋ ಮೂವತ್ತು ರೂಪಾಯಿ ಹೇಳ್ತಿದ್ದಾರೆ.
ಎಷ್ಟು ದಿನ ಫ್ರೀ ಆಗಿ ತಿರ್ಗಾಡ್ತಿದ್ರಿ?
ನಾವೇ ಸಾಮಾನ್ಯ ಬೈಕಲ್ಲೇ ಓಡಾಡ್ತಿದ್ವಿ, ಯಾವತ್ತೋ ಒಂದ್ ದಿವಸ ಬಸ್ಸಿಗೆ ಹೋಗ್ತಾ ಇದ್ವಿ.
ಎಷ್ಟೊತ್ತಿಂದ ಕಾಯ್ತೀರಾ ಬಸ್ಸಿಗೆ?
ಈಗಿನ ಬಂದೆ ಕೋರ್ಟಿಂದ.
ಹೌದಾ, ಕೋರ್ಟ್ ಇತ್ತಾ? ಇವತ್ತು ಬಸ್ ಸ್ಟ್ರೈಕ್ ಇತ್ತು ಅಂತ ಗೊತ್ತಿರ್ಲಿಲ್ವಾ?
ಹ್ಮ್ ಗೊತ್ತಿತ್ತು.
ಆದ್ರೂ ಯಾವ ಗಾಡಿಗಳು ಇರುತ್ತೆ ಅಂತ ಬಂದಿದ್ದು.
ಟಂಪಲ್ಲೇ ಬಂದದ್ ನಾವು. ಯಾವಾಗಲೂ ಟಂಪಲ್ಲೇ ಬಂದು ಈಗ ಟಂಪಲ್ಲೇ ಹೋದ್.
ಈ ಬಸ್ ಸ್ಟ್ರೈಕ್ ಹಿಂಗೆ ಮುಂದುವರೆದ್ರೆ ತೊಂದರೆ ಆಗುತ್ತಾ?
ಅದೇ ಯಾಕಂದ್ರೆ ಮತ್ತೆ ದುಡ್ಡು ಕಟ್ಟಿದೆ ಆ ಸಿದ್ದರಾಮಯ್ಯ ಮಾಡಿ ಮಿಂಡ್ರಿ ಬಿಟ್ಟಾನ.
ಇಷ್ಟ ದಿನ ಫ್ರೀ ಆಗಿ ಓಡಾಡ್ತಿತ್ತಲ್ಲ ಈಗ.
ಮಾಡಿ ಇಟ್ಟಿ ಅವ ಡ್ರೈವರ್ಗಳಿಗೆ, ಬಸ್ಸಿನ ಇದು ಟಂಪದ ಕಾಂಟ್ರಾಕ್ಟ್ರಿಗೆ, ಬಸ್ನವ್ರಿಗೆಲ್ಲ ತೊಂದರೆ ಮಾಡ್ದ ನಮ್ಮ ಕೂಡ.
ಜಿಲ್ಲಾಧಿಕಾರಿಯವರ ಆದೇಶದ ಮೇರೆಗೆ ಇಂದು K S R T C ಮುಷ್ಕರ ನಡೀತಾ ಇದೆ. ಅದ್ರ ಪ್ರಯುಕ್ತ ನಮ್ಮ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಬದಲಿ ವಾಹನ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆದೇಶ ನೀಡಲಾಗಿದ್ದು, ಅದರಂತೆ ಹಾಸನ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆಯಿಂದ ಹಾಗೂ ತಾಲೂಕು ತಹಶೀಲ್ದಾರರ ಆದೇಶದ ಮೇರೆಗೆ ವಾಹನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ.
ಹೇಳಿ ಸರ್.
ಹೇಳಿ ಸರ್, ಏನ್ ಸರ್?
ಇವತ್ತು ಪ್ರತಿಭಟನೆ, ಯಾವ ಬಸ್ಗಳು ರೋಡಿಗೆ ಇಳಿತಾ ಇಲ್ಲ. ಈಗ ನೀವು ಪ್ರೈವೇಟ್ ವೆಹಿಕಲ್ ಅವರು, ನಿಮಗೆ ಏನ್ ಅನ್ನಿಸ್ತಾ ಇದೆ?
ಸರ್, ನಮ್ಗೆ ಏನು ಅನ್ನಿಸ್ತಾ ಇಲ್ಲ. ನಮ್ಮ ಕಡೆಯಿಂದ, ನಮ್ಮ ಕಾರ್ ಸ್ಟ್ಯಾಂಡ್ ಕಡೆಯಿಂದ ಆಗ್ಲಿ, ಎಲ್ಲ ಬೋರ್ಡ್ ಟ್ಯಾಕ್ಸಿ ಕಡೆಯಿಂದ ಆಗ್ಲಿ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕನ್ನೋ ನಮ್ಮ ಉದ್ದೇಶ. ನಮ್ಮಿಂದ ಅವ್ರ ಅನುಕೂಲ ಆಗ್ಲಿ, ಅವರಿಂದ ನಮಗೂ ಅನುಕೂಲ ಆಗುತ್ತೆ. ಈಗ ಕೆಲವರು ಎಲ್ಲೆಲ್ಲಿಂದಲೂ ಬಂದವ್ರೆ, ಊರಿಗೆ ಹೋಗಕ್ ಬಸ್ಗಳಿಲ್ಲ. ಅವ್ರಿಗೆ ನಾವು ಅನುಕೂಲವಾಗಿ ನಾವು ಮಾಡಿಕೊಟ್ಟು ತಲುಪಿಸ್ತಾ ಇದ್ದೀವಿ.
ಪ್ರಯಾಣಿಕರಿಗೆ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ.
ತೊಂದರೆ ಕೊಡ್ತಾ ಇಲ್ಲ.
ಸರ್ಕಾರ ಏನ್ ಮಾಡ್ತು, ಅವ್ರು ಯಾರಿಗೂ ಅವ್ರು ಏನ್ ಕೇಳಿರ್ಲಿಲ್ಲ ನಮ್ಗೆ ಫ್ರೀ ಬಿಡಿ ಅಂತ.
ಫ್ರೀ ಕೊಡಿ ಅಂತ ಯಾರು ಕೇಳಿರ್ಲಿಲ್ಲ.
ಅವರು ಫ್ರೀ ಕೊಟ್ಟು ಇವತ್ತು ಜನಗಳೆಲ್ಲ ಅನುಭವಿಸ್ತಾ ಇದಾರೆ ಬಿಟ್ರೆ ಜನಗಳಿಗಿಂದ ಅವರಿಂದ ಏನು ಅನುಕೂಲ ಆಗಿಲ್ಲ. ಜನಗಳಿಗೆ ಅನುಕೂಲ ನಾವು ಮಾಡ್ತಾ ಇದೀವಿ. ಪ್ರೈವೇಟ್ ಕಾರರು ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಇನ್ಶೂರೆನ್ಸ್ ಜಾಸ್ತಿ ಮಾಡಿದ್ರು, ಕೊನೆಗೆ ನಾವೇ ಬೇಕಾಗಿದ್ದು. ಗೌರ್ಮೆಂಟ್ ಬಸ್ ಅವರೆಲ್ಲ ಬೇಕಾಗಿರೋದು, ನಾವೇ ಬೇಕಾಗಿರೋದು. ನಾವು ಅವ್ರಿಗೆ ಎಲ್ಲಿ
ಇವಾಗ ಗೌರ್ಮೆಂಟ್ ಬಸ್ ನಿಂತ ಪ್ರೈವೇಟ್ನವ್ರು ಹೊಡಿತಾ ಇದೀವಿ.
ಹೊಡಿತಾ ಇದೀವಿ. ಹಂಗಾದ್ರೂ ಪಾಪ ತಲುಪೋ ಜಾಗಕ್ಕೆ ತಲುಪ್ತಾ ಇದಾರೆ, ಸರಿಯಾದ ಬಸ್ ಇಲ್ಲ.
ಯಾರು ಸಾರ್ವಜನಿಕರು ಯಾರು ಕೇಳಿರ್ಲಿಲ್ಲ ನಮಗೆ ಫ್ರೀ ಬಸ್ ಕೊಡಿ, ಫ್ರೀ ಬಸ್ ಮಾಡಿ ಅಂತ. ಇವತ್ತು ಅವ್ರು ಕೊಟ್ರು, ಅವ್ರು ಅನುಭವಿಸ್ತವ್ರೆ. ಮಾಡ್ಕೊಳ್ಳಿ ತಾಳಿ.
ಹಂಗಾಗಿ ನಾವು ಏನ್ ಮಾಡ್ಬೇಕು, ಜನಗಳಿಗೆ ಅನುಕೂಲ ನಾವು ಮಾಡ್ತಾ ಇದೀವಿ ಸರ್.
ನಮ್ ಕೈಲಿ ಏನ್ ಸೇವ್ ಆಗುತ್ತೋ ಜನಗಳಿಗೆ ನಾವು ಮಾಡ್ತಾ ಇದೀವಿ.
ಹಿಂಗೆ ತೇಜಸ್ ಅಂತ ಹೇಳಿ ಕಾರ್ ಸ್ಟ್ಯಾಂಡ್ ಅಧ್ಯಕ್ಷರು ಸರ್, ಅರಸೀಕೆರೆ. ದಯವಿಟ್ಟು ಯಾವ ಪ್ರಯಾಣಿಕರಿಗೂ ನಾವು ತೊಂದರೆ ಮಾಡ್ತಿಲ್ಲ. ಏನ್ ಕೆಲವ್ರ ಹತ್ರ ದುಡ್ಡು ಕಮ್ಮಿ ಇರೋರ ಹತ್ರನೂ ನಾವು ಅನುಸರಿಸಿ ಕಳಿಸ್ತಾ ಇದ್ದೀವಿ.
ಇಸ್ಕೊಂಡು ಅನುಸರಿಸ್ಕೊಂಡು ಬಿಡ್ತಾ ಇದೀವಿ, ಡ್ರಾಪ್ ಮಾಡ್ತಾ ಇದೀವಿ
ಏನಪ್ಪಾ ಅಂದ್ರೆ ಇವತ್ತು ಲೇಡೀಸ್ ಕಮ್ಮಿ ಇದ್ದಾರೆ. ಯಾಕೆ ಅಂದ್ರೆ ಆಧಾರ ಕಾರ್ಡ್ ಇಲ್ವಲ್ಲ, ಹಂಗಾಗಿ ಲೇಡೀಸ್ ಕಮ್ಮಿ ಇದ್ದಾರೆ, ಜನ ಜನ ಜಾಸ್ತಿ ಇದ್ದಾರೆ
ಸರ್. ಹಾಸನ್ನು, ಚಂದ್ರಾಪಟ್ಟಣ, ಕಡೂರು, ಜಾವಗಲ್ಲು.
ಈಗ ಯಾವ ರೂಟಲ್ಲಿ?
ಹಾಸನ್ನು, ಚಂದ್ರಾಪಟ್ಟಣ, ಜಾವಗಲ್ಲು, ಮೈಸೂರು ಬಂದ್ರೆ ಮೈಸೂರು ಹೊಡಿತೀವಿ. ಈ ಕಡೆ ಕಡೂರು, ಶಿವಮೊಗ್ಗ ಬಂದ್ರೆ ಶಿವಮೊಗ್ಗ ಹೊಡಿತೀವಿ. ಪ್ರಯಾಣಿಕರು ಎಕಡೆಗೆ ಜಾಸ್ತಿ ಬರ್ತಾರೆ ಆ ಕಡೆ ಗಾಡಿಗಳು ಬಿಡ್ತಾ ಇದೀವಿ.
ಸರ್. ಹೊರಗಡೆ ಲಾಂಗ್ ಕಳಿಸಿದೀವಿ. ಪಾಪ ರೈತರುಗಳು ಬರೋರ್ಗೆ, ಸ್ಕೂಲ್ ಮಕ್ಳಿಗೆ ಇವಕ್ಕೆ ತೊಂದರೆ ಆಗ್ತಾ ಇದೆ ಬಿಟ್ರೆ ಇನ್ಯಾರು ಹೊರಗಡೆಯಿಂದ ಜನ ಬಂದಿಲ್ಲ. ಹೋಗೋರು ಲಾಂಗ್ ಹೋಗೋರು ಬರ್ತಾ ಇದಾರೆ, ಹಳ್ಳಿ ಜನ ಯಾರು ಬಂದಿಲ್ಲ ಸರ್.
ಲೇಡೀಸ್ಗಳು ಕಮ್ಮಿ ಬರೋ ಅಂತ ಓಡಾಡ್ತವ್ರೆ.
ಅಷ್ಟೇ.
ಬಾಗೇಶ್ವರ ಸ್ಟ್ರೈಕ್ ಇದ್ದಿದ್ದು ಗೊತ್ತಿರ್ಲಿಲ್ವಾ?
ಇವತ್ತು ಬಸ್ ಸ್ಟ್ರೈಕ್ ಅಂತ ಗೊತ್ತಿಲ್ವಾ ಅಂತ ಕೇಳ್ತಾರೆ.
ಗೊತ್ತಿಲ್ಲ ಅಂದ್ರೆ
ಮಾತಾಡ್ರಿ.
ಗೊತ್ತಿರ್ಲಿಲ್ವಾ?
ಗೊತ್ತಿಲ್ವಾ? ಗೊತ್ತಿರ್ಲಿಲ್ಲ ನನ್ಗೆ. ಇಲ್ಲಿ ಬಂದಾಗಲೇ ಗೊತ್ತಾಗಿತ್ತು, ಅದಕ್ಕೆ ಕೂತಿದೀನಿ.
ಎಷ್ಟೊತ್ತಿಂದ ಕಾಯ್ತೀರಾ?
ಈಗ ಒಂದ್ ಸುಮಾರು ಹೊತ್ತ ವ್ಯಾಪಾರ ಹೊತ್ತಾಗಿಲ್ಲ.
ಅರ್ಧ ಗಂಟೆಯಿಂದ.
ಆ ಅರ್ಧ ಗಂಟೆ ಆಗಿಲ್ಲ. ಇಲ್ಲಿ ಹುಡ್ಲು ಕೂತಿದ್ವಲ್ಲ, ಅವ್ರು ಕೂತಿದ್ರಲ್ಲ, ಇಲ್ಲಿ ಕೂತ್ಕೊಂಡೆ.
ಇದ್ದ ವಿಷಯ ಹೇಳಮ್ಮ. ಈಗ ಏನ್ ಗೊತ್ತಾ, ಮಾಮೂಲಿ ಬಸ್ ಚಾರ್ಜ್ ಅಂತ ಐವತ್ತು ರೂಪಾಯಿ ದುಡ್ಡು ತಂದಿದೆ ಅಮ್ಮ.
ಆ
ಮಾಮೂಲಿ ಬಸ್ ಚಾರ್ಜ್ ಅಂತ ಐವತ್ತು ರೂಪಾಯಿ ಆ ಅಮ್ಮಂದು. ಇಲ್ಲಿ ನೂರು ರೂಪಾಯಿ ಕೇಳಿದ್ದಾರೆ. ಮಾಮೂಲಿ ವ್ಯಾನ್ಗಳು ಐವತ್ತು ರೂಪಾಯಿ, ಅವರು ನೂರು ರೂಪಾಯಿ ಕೇಳಿದ್ದಾರೆ. ಆ ಅಮ್ಮನ ಹತ್ರ ಇರೋದು ಐವತ್ತು ರೂಪಾಯಿ. ಅದಕ್ಕೋಸ್ಕರ ಏನ್ ಮಾಡೋದು ಅಂತ ಇಲ್ಲೇ ಕುತ್ಕೊಂಡಿದೆ ಹಿಂಗೆ.
ಸೋ ಫ್ರೀ ಬಿಟ್ಟಿದ್ರಲ್ಲ, ಐತೆ ಅಂದ್ರಲ್ಲ ಬಂದು. ಈಗ ಇಲ್ಲಿ ಇಲ್ಲ ಅಂದ್ರಲ್ಲ, ಊರ್ಗ್ ಹೋಗ್ತೀನಿ. ಅದೇ, ಇನ್ನೇನು ಅಲ್ಲ.
ರೀತಿ ಇದೆ.
ಭಾಳ ವ್ಯತ್ಯಾಸ ಇದೆ ಸರ್, ಭಾಳ ವ್ಯತ್ಯಾಸ ಇದೆ. ಭಾಳ ಕಮ್ಮಿ ಇದೆ, ಜನಗಳಿಲ್ಲ, ಏನಿಲ್ಲ, ಬಸ್ಗಳಿಲ್ಲ. ಹಂಗಾಗಿ ಭಾಳ ಪ್ರಾಬ್ಲಮ್ ಆಗಿದೆ, ಎಲ್ರಿಗೂ ಪ್ರಾಬ್ಲಮ್ ಆಗಿದೆ.
ವ್ಯಾಪಾರಸ್ಥರು.
ವ್ಯಾಪಾರ ಅಂತೂ ಹೇಳೋಕ್ಕಾಗಲ್ಲ, ಏನೂ ಇಲ್ಲ, ಬೆಳಗ್ಗಿಂದ ಏನಿಲ್ಲ. ಸುಮ್ಮನೆ ಬಾಲ್ ಹಾಕೋದು, ಬಿಚ್ಕೊಂಡು ಕೂತಿದೆ ಅಷ್ಟೇ.
ಯಾವ ಊರು?
ಚಂದಲಾಪುರ.
ಚಂದ್ಲಾಪುರ. ಬಸ್ ಇಲ್ಲ, ಬಸ್ ಇಲ್ಲ. ಸ್ಟ್ರೈಕ್ ಇದ್ದಿದ್ದು ಗೊತ್ತಿತ್ತಾ? ಗೊತ್ತಿರ್ಲಿಲ್ವಾ? ಮಾತಾಡಿ.
ಬಸ್ಸಲ್ಲ, ಬಸ್ಸು ಇಲ್ಲ, ಬೈಕು ಇಲ್ಲ, ಬೈಕ್ ಹೊಡೆಯಲ್ಲ, ಬೈಕ್ ಹೊಡೆಯಲ್ಲ, ಬಸ್ಸು ಇಲ್ಲ.
ಹೆಂಗ್ ಹೋಗ್ತೀರಾ ಊರಿಗೆ?
ಹಾ, ಇಲ್ಲೇ ಮಲ್ಕೊಂಬಿಡ್ತೀವಿ.
ಊರಿಗೆ ಹೆಂಗ್ ಹೋಗ್ತೀರಾ? ಇಲ್ಲೇ ಮಲ್ಕೊತೀರಾ?
ಹಾ, ಇಲ್ಲೇ ಮಲ್ಕೊಂಬಿಡ್ತೀವಿ ರೀ.
ಏನ್ ನಿಮ್ಮ ಹೆಸ್ರು?
ಬಸ್ಸಲ್ಲಿ ಮೇಲೆ ಮಾಡೋಣ? ಅವರೆಲ್ಲ ವೀಕ್ ಆದ್ರು ಈಗ. ಬಸ್ ಸಿಕ್ಕಿಂಟಲ್ಲ, ಅವರು ವೀಕ್ ಆಗ್ಬಿಟ್ರು.
ಈಗ ಸರ್ಕಾರದ ವಿರುದ್ಧ ಇದ್ದಾರೆ, ನೀವು ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸಂಬಳ ಕೊಡಲ್ಲ ಸರ್ಕಾರಕ್ಕೆ. ಅದೇ ವೀಕ್ ಆಗಿದಾರಲ್ಲ, ಸಂಬಳ ಕೊಡಲ್ಲ. ಅವ್ರು ಬಂದು ಕೆಲಸ ಮಾಡೋರು, ಸಂಬಳ ಕೊಟ್ಟಿಲ್ವಲ್ಲ ಅಲ್ವಾ? ಸರಿಯಾ?
ಸರ್, ಈ ಸ್ಟ್ರೈಕ್ ಇಂದ ಎಷ್ಟು ತೊಂದರೆ ಆಗ್ತಾ ಇದೆ?
ಒಂದು ಆಗ್ತಾ ಇದೆ.
ಈಗ ಈಗ ಬಸ್ಸಲ್ಲಾಗಿದ್ರೆ ಎಷ್ಟು ಸರ್ ಚಾರ್ಜ್?
ಬಸ್ಸಲ್ಲಿ ಬಾಣಾವರ್ ಇಪ್ಪತ್ತು ರೂಪಾಯಿ, ಈ ಐವತ್ತು ಕೇಳ್ತಿದ್ದಾರೆ ಒಂದು ಡಬ್ಬಲ್.
ಈಗ ಎಷ್ಟು ಕೇಳ್ತಾ ಇದ್ದಾರೆ? ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಸರ್ಕಾರಕ್ಕೆ?
ಏನು ಸರ್ಕಾರದ ತಪ್ಪು ಕೊಡ್ಬೇಕು ಅವರಿಗೆ.
ಬೇಡಿಕೆ ಈಡೇರಿಸ್ಬೇಕು.
ನೀವೇ
ನಿಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಅಂತ.
Thank you.
ನಮಸ್ಕಾರ, ನನ್ನ ಹೆಸರು ಕಾಸಿಂ ಅಂತ, ನಾವು ಜಾವಲ್ನವರು. ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಬಸ್ ಸ್ಟ್ರೈಕ್ ನಡೀತಾ ಇದೆ. ನಮ್ಮವು ಮ್ಯಾಕ್ಸಿ ಕ್ಯಾಬ್ಗಳಿದಾವೆ. ನಾವು ಆದಷ್ಟು ಜನಗಳಿಗೆ ಕರ್ಕೊಂಡು ಹೋಗ್ತಾ ಇದೀವಿ, ಕರ್ಕೊಂಡು ಬರ್ತಾ ಇದೀವಿ. ಜನಗಳಿಗೆ ತೊಂದರೆ ಆಗ್ತಾ ಇದೆ. ಕೆಲವರು ಡ್ರೈವರ್ಗಳು ಐವತ್ತು ರೂಪಾಯಿ ಜಾಗಕ್ಕೆ ನೂರು ರೂಪಾಯಿ ತಾಂತಾರೆ, ನೂರು ರೂಪಾಯಿ ಜಾಗಕ್ಕೆ ಇನ್ನೂರು ರೂಪಾಯಿ ತಾಂತಾರೆ. ನಾವು ಆ ಥರ ಏನು ತೊಂದರೆ ಮಾಡ್ತಾ ಇಲ್ಲ ಜನಗಳಿಗೆ. ಯಾರೋ ಒಬ್ಬ ಮಾಡ್ತಾನೆ, ಅದನ್ನೇ ನೀವು ಕಂಟಿನ್ಯೂ ಮಾಡಬೇಡಿ. ಹಂಗಾಗಿ ಈಗ ಏನಪ್ಪ ಆಗಿದೆ ಅಂದ್ರೆ, ಇಲ್ಲಿ ನಮ್ಮ ಸಿದ್ದರಾಮಯ್ಯನವರು ಫ್ರೀ ಬಸ್ ಬಿಟ್ಬಿಟ್ಟಿದ್ದಾರೆ. ಫ್ರೀ ಬಸ್ ಬಿಟ್ಟ ಕಾರಣ ಎಲ್ಲರಿಗೂ ತೊಂದರೆ ಆಗಿದೆ. ಒಂದ್ ಬಸ್ಸಲ್ಲಿ ನೂರ ಐವತ್ತು ಜನ ಹತ್ತಾರೆ. ಲೇಡೀಸ್ಗಳಿಗೆ ಜಾಗ ಸಿಗಲ್ಲ, ಅವರು ವ್ಯಾನಿಗೆ ಬರಲ್ಲ. ಅದರಲ್ಲಿ ನಾಲ್ಕು ಜನ ಹೆಂಗಸರು ಇರ್ತಾರೆ, ಇಬ್ರು ಗಂಡಸರು ಇರ್ತಾರೆ. ಗಂಡಸರು ಬಿಟ್ಟು ಹೆಂಗಸರು ಬರಲ್ಲ, ಹೆಂಗಸರು ಬಿಟ್ಟು ಗಂಡಸರು ಬರಲ್ಲ. ನಾವು ನೋಡಿ ತಿಂಗಳಿಗೆ ಐದು ಸಾವಿರ ಟ್ಯಾಕ್ಸ್ ಕಟ್ತೀವಿ, ಇನ್ಸೂರೆನ್ಸ್ ಕಟ್ತೀವಿ. ಆದ್ರೆ ನಮ್ಮ ಹೆಂಡತಿ ಮಕ್ಕಳಿಗೆ ಸಾಕಕ್ಕಾಗ್ತಾ ಇಲ್ಲ. ಇವ್ರು ದಯವಿಟ್ಟು ಆಧಾರ ಕಾರ್ಡ್ ಕ್ಯಾನ್ಸಲ್ ಮಾಡ್ಬೇಕು. ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ನೀವು ಆದಷ್ಟು ಸರ್ಕಾರದವರು ಸಾವಿರಾರು ಕೋಟಿ ಒಂದ್ ದಿನಕ್ಕೆ ಹೋಗ್ತಾ ಇದೆ ಬಸ್ಸಿನ ದುಡ್ಡು, ಆ ದುಡ್ಡನ್ನ ಮಾತ್ರ ಉಳಿಸಿ. ನೀವು ಯಾರಿಗಾರು ಫ್ರೀ ಕೊಟ್ಟರು ನಡೆಯುತ್ತೆ, ಇಲ್ಲ ಬಡವರಿಗೆ ಯಾವ್ದಾರ ಮದುವೆಗಳು ಮಾಡ್ರಿ, ಏನಾರ ಒಂದು ಕಾರ್ಯಕ್ರಮ ಕೊಡ್ರಿ, ರೋಡ್ ರಿಪೇರಿ ಮಾಡ್ರಿ, ಯಾವ್ದಾರ ಹಾಸ್ಪಿಟಲ್ ರಿಪೇರಿ ಮಾಡ್ರಿ, ಎಲ್ಲ ಲೈಟ್ ಕಂಬಗಳು ಬಿದ್ದು ಹೋಗ್ತಾ ಇದಾವೆ, ಅಂತದಕ್ಕೆ ಸಹಾಯ ಮಾಡ್ರಿ. ನಿಮಗೆ ಬಸ್ಸು ಫ್ರೀ ಬೇಕು ಅಂತ ನಾವೇನ್ ಕೇಳ್ಕೊಂಡಿಲ್ಲ. ಎಲ್ಲರೂ ಬಸ್ ದುಡ್ಡು ಕೊಟ್ಟು ಓಡಾಡ್ತಾರೆ. ಆದಷ್ಟು ನೀವು ಆದ ಬಸ್ಸನ್ನ ಕ್ಯಾನ್ಸಲ್ ಮಾಡಿ ನಮ್ಮಂತ ಬಡವರಿಗೆ ಬದುಕ್ರ ಬಿಡ್ರಿ. ಯಾವ್ದುವೇ ಪ್ರೈವೇಟ್ ವೆಹಿಕಲ್ನವರು ಈಗ ತೊಂಬತ್ ಸಾವಿರ ಟ್ಯಾಕ್ಸ್ ಕಟ್ಬೇಕು, ಒಂದ್ ಲಕ್ಷ ಟ್ಯಾಕ್ಸ್ ಕಟ್ಬೇಕು. ಮೊನ್ನೆ ಈಗ ಎರಡು ವರ್ಷದಲ್ಲಿ ದುರ್ಗಾಂಬ ಬಸ್ ಅಂತ ಓನರ್ ಅರವತ್ ಬಸ್ ಇಟ್ಟಿದ್ದ, ಅವನು ವಿಷ ಕುಡ್ದು ಸತ್ತೋದ. ಅರವತ್ ಬಸ್ಸಿಗೆ ಎಷ್ಟು ಜನ ಜೀವನ ಮಾಡೋರು, ಡ್ರೈವರ್ಗಳು, ಕಂಡಕ್ಟರ್ಗಳು, ಮೆಕ್ಯಾನಿಕ್ಗಳು, ಎಲ್ಲರಿಗೂ ತೊಂದರೆ ಆಗಿದೆ. ಸಿದ್ದರಾಮಯ್ಯನವರೇ, ಇದನ್ನ ನೀವು ಜ್ಞಾಪನದಲ್ಲಿ ಇಟ್ಕೊಳ್ಳಿ. ಬಡವರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಬಸ್ಸಿಂದ ಆಧಾರ ಕಾರ್ಡ್ ಒಂದು ಕ್ಯಾನ್ಸಲ್ ಮಾಡಿ, ನಿಮಗೆ ಸಾವಿರಾರು ಕೋಟಿ ದುಡ್ಡು ಉಳಿಯುತ್ತೆ. ಇಷ್ಟನ್ನು ಮಾತ್ರ ನಾವು ಕೇಳ್ಕೊಂತಿದೀವಿ. ದಯವಿಟ್ಟು ನಮಗೆ ಸಹಕಾರ ಮಾಡಿ.
ರಾಜ್ಯಾದ್ಯಂತ ಸಾರಿಗೆ ಕರ್ನಾಟಕ ಸಾರಿಗೆ ನೌಕರರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅವರು ಮೂಲ ಕಾರಣ ಅವರು ಸ- ವೇತನ ಪರಿಷ್ಕರಣೆ ಮತ್ತು ಅವ್ರು ಮೂವತ್ತೆಂಟು ತಿಂಗಳ ಅರಿಯರ್ಸ್ನ ಬಾಕಿ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗಿದೆ. ಇದನ್ನ ಸರ್ಕಾರ ಆದಷ್ಟು ಬೇಗ ಪರಿಹರಿಸಿದ್ರೆ ಆ, ಪ್ರಯಾಣಿಕರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ.